ಜೊತೆಗೆ ಇವರು ಬಡತನದ ಜನರಿಗೆ ಸೇವೆ, ಕಷ್ಟಗಳಲ್ಲಿ ಹಣದ ಕೊರತೆ ಇರುವ ಮಕ್ಕಳಿಗೆ ಶಾಲೆಯ ಫೀಸ್.
ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೂ 10 ಜನ ಜಾಸ್ತಿ ಜನ ಬಂದು ನಿಂತ್ಕೊಳ್ಳೋಕೆ ಅವಕಾಶ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಗೊತ್ತೋ ಇಲ್ವೋ, ನಮ್ಮ ಕುಶಾಲನಗರ ಭಾಗದಲ್ಲಿ ಈ ಮೇನ್ ರೋಡಲ್ಲಿ ಇರೋಂಥ ಈ ಅಂಗಡಿಗಳಿಗೆ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಒಂದು ನಾನು ರೂಪುರೇಷೆ ಮಾಡ್ತಾ ಇದೀವಿ. ನೀವು ಹೇಳ್ದಂಗೆ ಈ ಫುಡ್ ಸ್ಟ್ರೀಟ್ ಇರ್ಬೋದು, ಫುಡ್ ಸ್ಟ್ರೀಟ್ ವೆಂಡರ್ಸ್ ಇರ್ಬೋದು, ಒಳ್ಳೆ ರೀತಿಲಿ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ ಇದೆ ಅಂತ ನಾನೊಬ್ಬ ಪ್ರತಿನಿಧಿಯಾಗಿ ನಾನು ನಿಮ್ಮ ಕಷ್ಟಕ್ಕಿದ್ದಾಗ ನಾವು ಇದ್ದೇ ಇರ್ತೀವಿ. ನನಗೆ ಗೊತ್ತಿರಂಗೆ ಮಡಿಕೇರಿಲಿ ಅವತ್ತು ಘಟನೆ ನಡೀತು. ಯಾಕೆ ಘಟನೆ ನಡೀತು ಅಂತ ನನಗೆ ಹೇಳ್ಬಿಡ್ತೀನಿ. ಮಡಿಕೇರಿಲಿ ಒಬ್ರು ಯಾರೋ ಒಬ್ರನ್ನ ಪ್ರೈಸ್ ಅಂದ್ರೆ ಆ ವಸ್ತುನ ಪ್ರೈಸ್ 3 ಪಟ್ಟು 4 ಪಟ್ಟು ಜಾಸ್ತಿ ಮಾರ್ಲಿಕ್ಕೆ ಪ್ರಯತ್ನ ಮಾಡೋದು. ಆ ಸಂದರ್ಭದಲ್ಲಿ ಗ್ಯಾರಂಟಿ ಜನ ಅಂದ್ರೆ ಈಗ ಒಂದ್ ಸ್ವಲ್ಪ ಸ್ವಲ್ಪ ಚೌಕಾಸಿ ನಾನು ಮಾಡ್ತೇನೆ, 100 ರೂಪಾಯಿ, ಒಂದ್ 50 ರೂಪಾಯಿ ಕಡಿಮೆ ಮಾಡ್ಕೊಡ್ರಿ ಅಂತ ನಾವು ಕೇಳೇ ಕೇಳ್ತೀವಿ. ನಮ್ಮ ಅಭಿಪ್ರಾಯ ಏನು, ನಿಮಗೂ ಲಾಸ್ ಆಗ್ಬಾರ್ದು, ಕಸ್ಟಮರ್ಗೂ ಕಡಿಮೆ ಆಗ್ಬಾರ್ದು, ಅಂದ್ರೆ ಹೊರ ಜಾಸ್ತಿ ಆಗ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಅವತ್ತಿನ ಪರಿಸ್ಥಿತಿಲಿ ಅಧಿಕಾರಿಗಳ ಹತ್ರ ಕಂಪ್ಲೇಂಟ್ ಮಾಡಿ 50 ರೂಪಾಯಿ ಇರೋದನ್ನ ವಸ್ತು 200 ರೂಪಾಯಿನೋ ಏನು ಅಂದ್ರೆ ಕರೆಕ್ಟಾಗಿ ಏನು ಹೇಳ್ತಾ ಇಲ್ಲ, ಮಾತ್ರ ಆ ಮಟ್ಟಕ್ಕೆ ಅಂತ ಗಲಾಟೆ ನಡೆದಾಗ ಕೈ ಕೈಯೇನೆ ಮಾಡಿ ಗಲಾಟೆ ನಡೀತು. ಅದಾದ್ಮೇಲೆ ಏನಾಯ್ತು ಅಂತಂದ್ರೆ ಎಲ್ಲರೂ ಕ್ಲೀನಾಗಿ ಅಣ್ತಂದಿರಾಗೆ ನಡ್ಕೊಂಡು ಹೋಯ್ತಿದ್ರು, ಅಡ್ಜಸ್ಟ್ಮೆಂಟ್ ಅಲ್ಲೇ ನಡೀತಿತ್ತು, ಎಲ್ಲಾನು ಚೆನ್ನಾಗಿತ್ತು. ಆ ಒಂದು ಘಟನೆಯಿಂದ ಒಬ್ರು, ನೀವು ಹೇಳ್ದಂಗೆ ನೀವು ವ್ಯಾಪಾರಸ್ಥರು, ನಾವೊಂದು ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, "One rotten apple is enough to spoil the rest of the basket." ಅಂದ್ರೆ ಒಂದು ಹಾಳಾಗಿದ್ದ ಹಣ್ಣು ಇಡೀ ಬುಟ್ಟಿನ ಹಾಳಂತ ಪರಿಸ್ಥಿತಿ ಮಾಡಂತ ಒಂದು ಅವಕಾಶ ಮಾಡಿಕೊಟ್ಟಿತ್ತು ಅಂತ ನನ್ನ ಅಭಿಪ್ರಾಯ. ಅದಾದ್ಮೇಲೂ ದಸರಾ ಇರೋ ಗಂಟ ನಾನು ಅವಕಾಶನೂ ಮಾಡಿಕೊಟ್ಟೆ ಅವ್ರು ಇರೋಕ್ಕೆ. ಅದಾದ್ಮೇಲೂ ಸ್ವಲ್ಪ ಸ್ವಲ್ಪ ಗಲಾಟೆ ನಡೀತು. ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ರಾಜ ಸೀಟಲ್ಲಿ ನಡೆದಂತ ಘಟನೆ. ಅದಾದ್ಮೇಲೆ ನನಗೂ ಗೊತ್ತು ಕಾನೂನು, ನೀವು ಹೇಳ್ದಂಗೆ ಅವ್ರಿಗೆ ಒಂದು ಆಲ್ಟರ್ನೇಟಿವ್ ಜಾಗ ಕೊಟ್ಟಾದ್ಮೇಲೆ ಅವ್ರನ್ನ ಬದಲಾವಣೆ ಮಾಡಿಸ್ಬೇಕು. ಆಲ್ಟರ್ನೇಟಿವ್ ಜಾಗನೂ ತೋರಿಸಿದ್ರು.
ಅಲ್ಲೇ ನೀರು ಅಲ್ಲೇ ಚರಂಡಿಲಿ ಅಲ್ಲೇ ನಿಂತಿರ್ತದೆ. ಅದಕ್ಕೋಸ್ಕರ ಅದನ್ನ ಅನುಕೂಲ ಮಾಡ್ಲಿಕ್ಕೆ ನಾವು ಒಂದು ಎಲ್ಲಾ ಮುನ್ಸಿಪಾಲಿಟಿಗಳಿಗೆ, ಕುಶಾಲನಗರ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ಇರ್ಬೋದು, ಎಲ್ಲರಿಗೂ ಅನುಕೂಲ ಮಾಡೋಂಥ ಒಂದು ಕೆಲಸ ಮಾಡೋಣ. ನನ್ನ ಒಂದು ನಿಮಗೆ ಒಂದು ಮನವಿ ಏನಂತಂದ್ರೆ, ಸ್ವಚ್ಛತಾ ಕಾಪಾಡಲೇಬೇಕು. ನಾನು ಕಸ್ಟಮರ್ ನಿಮ್ಮ ಹತ್ರ ಬಂದು ಏನೋ ಬಿಸ್ಕೆಟ್ ತಿಂತೀನೋ, ಏನೋ ಕಾಫಿ ಕುಡಿತೀನೋ, ನಾವೇ ಹಿಂಗೆ ಎಸ್ದು ಹೋಯ್ತೀವಿ. ಮಾತ್ರ ಅದನ್ನ ಎತ್ಕೊಳ್ಳೋಕೆ ನೀವು ಅವ್ರಿಗೆ ಹೇಳ್ಬೇಕು, ಸರ್ ದಯವಿಟ್ಟು ಕಾಪಾಡಿ ಅಂತಾನೆ ಹೇಳ್ಬೇಕು. ನೀವೇನ್ ಗೊತ್ತಾ, ಆ ಕಸ್ಟಮರ್ಗೆ ಏನಾದ್ರು ಹೇಳ್ಬಿಟ್ರೆ ನಾಳೆ ಆ ಗಿರಾಕಿ ಬರ್ತಾನೋ ಇಲ್ವೋ ಅಂತ ನಿಮ್ಗೆ ಹೆದರಿಕೆ, ನನಗೂ ಗೊತ್ತು. ದಯವಿಟ್ಟು ನೀವು ಹೇಳೋದ್ರಲ್ಲಿ ನಿಮಗೆ ಹಕ್ಕಿದೆ. ಇಲ್ಲ ಅಂದ್ರೆ ಏನಾಗ್ಬಿಡ್ತದೆ ಅಂತಂದ್ರೆ, ನೀವು ಏನ್ ಮಾಡ್ತೀರಾ, ಮುನ್ಸಿಪಾಲಿಟಿ ನೋಡಿ ಕಸ ತೊಟ್ಟಿ ಇಲ್ಲಿ ನಿಲ್ಸಿದೀರಾ, ಕಸ ನೋಡಿ ಯಾರೂ ಬಂದಿಲ್ಲ, ಆಮೇಲೆ ಸ್ವಚ್ಛತೆ ಕಾಪಾಡಲಿಲ್ಲ ಅಂದ್ರೆ ನಾಳೆ ನಿಮ್ ಮುಂದೆನೆ ಯಾರೋ ಗಿರಾಕಿಗಳು ಬರೋದು ಇಲ್ಲ. ಆ ವಿಚಾರದಲ್ಲಿ ಸ್ವಚ್ಛತೆ ಕಾಪಾಡೋಕೆ ಜವಾಬ್ದಾರಿ ತಗೋಬೇಕು. ಅದೇ ರೀತಿಲಿ ಪ್ಲಾಸ್ಟಿಕ್, ಸರ್ ಹೇಳ್ದಂಗೆ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ. ಆದಷ್ಟಲ್ಲ ಒಂದು ಕಾನೂನು ರೀತಿಯಲ್ಲಿ ನಾವು ಮುನ್ಸಿಪಾಲಿಟಿಲಿ ಒಂದು ತಂದು ನಮ್ಮ ಕುಶಾಲನಗರ ವ್ಯಾಪ್ತದಲ್ಲಿ ಈ ಪ್ಲಾಸ್ಟಿಕ್ನ ಸಂಪೂರ್ಣ ಬ್ಯಾನ್ ಮಾಡ್ಲಿಕ್ಕೆ ಒಂದು ರೂಪುರೇಷೆ ನಡೆಸಿ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಂತ ಒಂದು ಕೆಲಸ ಮಾಡೋಣ. ಅದೇ ರೀತಿಲಿ ನಾನು ಇನ್ನೊಂದೇನು ಹೇಳ್ತೀನಿ ಅಂತಂದ್ರೆ, ಒಬ್ಬೊಬ್ಬರಿಗೆ ನೀವು ಹೇಳ್ದಂಗೆ ರಂಗಸ್ವಾಮಿ ಹೇಳ್ತಾವ್ರೆ, 10,000 10,000 ಒಬ್ಬೊಬ್ರಿಗೆ ತಲುಪಿಸ್ಲಿ ಅಂತ. ಅದು ಸರ್ಕಾರದ ವತಿಯಿಂದ ಹಾಗೂ ನಮ್ಮ ಮುನ್ಸಿಪಾಲಿಟಿ ವತಿಯಿಂದ ಅಲ್ಲ, ರಿಜಿಸ್ಟರ್ಡ್ ಎಷ್ಟು ಜನ ಅವರೇ ಅಂತ ನಾವು ಫಸ್ಟು ನೋಡಿ. ಯಾಕಂತಂದ್ರೆ ಅದಕ್ಕೋಸ್ಕರ ನಮ್ಮ ಜಗದೀಶ್ ಅವರು, ಮೇಡಮ್ ಅವರು ಹೆಚ್ಚಿನ ಸಂಪರ್ಕದಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂತಂದ್ರೆ ಅಧಿಕೃತ ಇರೋರಂಥವ್ರು ಕಡಿಮೆ ಇರ್ಬೋದು, ಅನ್ಅಫಿಷಿಯಲ್ ಆಗಿರೋರು ಸಾವಿರ ಸಾವಿರ ಜನ ಅವ್ರೆ, ನಿಮ್ ರಿಜಿಸ್ಟರ್ ಆಗಿಲ್ದಿದ್ದವರು ತುಂಬಾ ಜನ ಅವ್ರೆ. ಅದಕ್ಕೋಸ್ಕರ ಎಲ್ಲ ಒಂದೇ ವೇದಿಕೆ ಮೇಲೆ ಕೂತ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಾನು ಗೊತ್ತಿರಂಗೆ ಜಗದೀಶ್ ಅವರು ಅವ್ರ ಸ್ನೇಹಿತರಿಗೆ 10,000 ರೂಪಾಯಿ ಕೊಡಿಸ್ಬಿಡ್ತಾರೆ.
ರೀತಿಯಲ್ಲಿ ಆರ್ಥಿಕವಾಗಿ ನಮ್ಮ ಸರ್ಕಾರಕ್ಕೆ ಸಬಲತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕೆಲವರಿಗೆ ಬೀದಿ ಬದಿ ವ್ಯಾಪಾರಿಗಳು ಅಂತ ಹೇಳಿದ್ರೆ ಒಂದು ನಿರ್ಲಕ್ಷ್ಯ. ಆದರೆ ನಾವು ಎಲ್ಲೇ ಹೋದರೂ ಕೂಡ ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲೇ ತೊಂದರೆ ಕೊಡಬಾರದು ಅಂತ ಹೇಳೋ ಉದ್ದೇಶದಿಂದ ಎಲ್ಲ ರೀತಿಯಿಂದಲೂ ಕೂಡ ನಮ್ಮ DC ಇರುವಾಗಲೂ ಕೂಡ ಅಷ್ಟೇ, ನಮ್ಮ ಸತೀಶ್ ಅವರು DC ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ, ನಮ್ಮ ಎಲ್ಲರೂ ಕೂಡ ಅವಕಾಶವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನೀವು ಯೋಚನೆ ಮಾಡೋದು ಬೀದಿ ಬದಿಯವರು ಎಷ್ಟು ಏನು ಬಿಸ್ನೆಸ್ ಮಾಡಿದರೆ ಏನು ಟ್ಯಾಕ್ಸ್ ಕಟ್ಬೋದು, ಏನು ಮಾಡ್ಬೋದು ಅಂತ. ನಮಗೆ ಟ್ಯಾಕ್ಸಿಗಿಂತ ಭಾಳ ಪ್ರಮುಖವಾದದ್ದು ವಿಚಾರವೇನು ಅಂತ ಹೇಳಿದ್ರೆ, ಅವರ ಆರ್ಥಿಕವಾಗಿ ಸಬಲರಾಗ್ತಾರೆ. ಅದರ ಜೊತೆಗೆ ರೈತರು ಏನು ಬೆಳೆದಂಥ ಹಣ್ಣು ಹಂಪಲುಗಳನ್ನ ಮಾರಿ ಅವ್ರಿಗೆ.